Bengaluru ಇನ ಸಹಕಾರ ನಗರದ ಪಾರ್ಕ್ನಲ್ಲಿ ಇಂದು ವಾಕಿಂಗ್ ವಾರಿಯರ್ಸ್ ತಂಡದಿಂದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಭಾರತಾಂಬೆ ಫೋಟೋ ಇರಿಸಿ ಪೂಜೆ ನಡೆಸುವ ಮೂಲಕ ಪ್ರತಿ ವರ್ಷದಂತೆ ಅಪಾರ ದೇಶಭಕ್ತಿಯಿಂದ ಆಚರಿಸಲಾಯಿತು. ದೇಶಭಕ್ತಿ ಗೀತೆ ಹಾಡಿದ ಕುಲಕರ್ಣಿಯವರು ಪೂಜಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ವೇಳೆ ಶಾಲಾ ಮಕ್ಕಳು ಕೂಡ ಇಲ್ಲಿ ಭಾಗವಹಿಸಿದ್ದು ಮತ್ತಷ್ಟು ಖುಷಿ ತಂದಿತ್ತು. ಲಕ್ಷ್ಮೀ ಪೈ ಅವರ ತಂಡ ಹಾಡಿದ ನಾಡ ನಾಡಗೀತೆ, ಕುಲಕರ್ಣಿಯವರ ದೇಶಭಕ್ತಿ ಗೀತೆ ಎಲ್ಲರ ಮನಮುಟ್ಟಿತ್ತು.
ಅದ ನಿವೇದಯಾಮಿ, ಕದಲೀಫಲ ನಿವೇದಯಾಮಿ, ನಾರಿಕೇಳ ನೈವೇದ್ಯಾಮಿ, ಉದಕ ನೈವೇದ್ಯಾಮಿ.
ರವಿ, ದುರ್ಗಾ ಪ್ರಸಾದ್, ಸುರೇಶ್, ಹಿರಿಯ ಪತ್ರಕರ್ತ ಅರವಿಂದ್ ಸಾಗರ್ ಅವರ ನೇತೃತ್ವದಲ್ಲಿ ನಡೆದಂತಹ ಸ್ವಾತಂತ್ರ್ಯ ದಿನಾಚರಣೆ ಈ ಬಾರಿಯೂ ಮತ್ತಷ್ಟು ಯಶಸ್ವಿಯಾಗಿ ನಡೆಯಿತು.
ಓಂ ಆತ್ಮಕಲ್ಪಾಭ್ಯೋ ನಮಃ. ನೈವೇದ್ಯಂ ಸಮರ್ಪಯಾಮಿ. ಮಧ್ಯ ಮಧ್ಯ ಪಾನೀಯಂ ಸಮರ್ಪಯಾಮಿ. ಹಸ್ತ ಪ್ರಕ್ಷಾಳനം ಸಮರ್ಪಯಾಮಿ. ಪಾದ ಪ್ರಕ್ಷಾಳനം ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಪೂಂಜಿಫಲ ಸಮಾಯುಕ್ತಂ ನಾರಿ ಪ್ರಯುಕ್ತಂ ಕರ್ಪೂರ ಸಂಯುಕ್ತಂ ದಿವ್ಯತಾಂಬೂಲಂ ಪ್ರತಿಕೃತಂ.
ವಿಶ್ವಪ್ರೀತಿ ಲೋಕ ಶಾಂತಿ ಬಯಸಿಹ.
ಎಲ್ಲರೂ ನೆರೆದಿದ್ದೇವೆ. ಇನ್ನೇನು ಪೂಜಾ ಕೈಂಕರ್ಯ ಶುರು ಮಾಡೋಣ. ನಮಗೆ ದೇವರಂದ್ರೆ ಪ್ರಕೃತಿನೇ, ಪಂಚಭೂತಗಳು, ಈ ವಾಯು, ಅನಿಲ, ಪ್ರಕೃತಿ ಅನ್ನೋದು ಏನಿದೆಯಲ್ಲ ಅದನ್ನ ನಾವು ಆಚರಣೆ ಮಾಡ್ಕೊಂಡು ಬಂದಿವಿ. ಆಮೇಲೆ ಮುಂದೆ ಬರ್ತಾ ಬರ್ತಾ ಒಂದು ಮೂರ್ತಿ ಪೂಜೆ ಆಗ್ತಿದೆ. ಸೊ ನಮ್ಮ ಭಾರತ ಅಂದ್ರೆ ಪ್ರಕೃತಿಯಿಂದ ಕೂಡಿರುವಂತ ದೇಶ.
ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ.
ಮಾತಾ ಕೇ ಬೋಲೋ ಭಾರತ್ ಮಾತಾ ಕೇ.
ರೈಟ್ ತೋಕಂದ. बोलो भारत माता के, बोलो भारत माता के। बोलो भारत माता के, बोलो भारत माता के।
ಅಲಂಕಾರಣಾರ್ಥೇ ಸಮರ್ಪಯಾಮಿ. ಧೂಪಂ ಓಂ ಶರಾಂಗಂ ಶುಭ್ರಂ ಧೂಪಂ ಸುಗಂಧಂ ಸುಮನೋಹರಂ ಮಂಗಳಂ ದೇವೇಶು.